ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿರುವಂಥ ಒಂದು ಡೆಲಿವರಿ ಅಂತ ಒಂದು ಕಂಪನಿ ಇದೆ. ಆ ಕಂಪನಿಯಲ್ಲಿ ಈ ಕೂರಿಯರ್ ಐಟಮ್ಸ್ಗಳು ಹೋಗುವ ಟೈಮಲ್ಲಿ ನಮ್ಮ ಅಲ್ಲಿರುವಂಥ ಸಿಬ್ಬಂದಿ ಅವರು ನಮಗೆ ಒಂದು ಸಸ್ಪಿಷಿಯಸ್ ಆಗಿರುವಂಥ ಒಂದು ಐಟಮ್ಸ್ ಅಲ್ಲಿ ಹೋಗ್ತಾ ಇರೋದನ್ನು ನಮಗೆ ತಿಳಿದು ಬರುತ್ತೆ. ಅದು ಆ ಪ್ರಕಾರ ನಾವು ಹೋಗ್ಬಿಟ್ಟು ಅದನ್ನು ನೋಡಿದಾಗ ಆವಾಗ ಅಲ್ಲಿ ಈ ಪ್ಲಾಸ್ಟಿಕ್ ವಿವಿಧ ಕಂಪನಿಯ ರ್ಯಾಪರ್ಸನ್ನು ಹೈಡ್ ಮಾಡಿ ಅದನ್ನು ಕವರ್ ಮಾಡಿಬಿಟ್ಟು ಅದು ರಕ್ತ ಚಂದನದ ವುಡನ್ ಪೀಸಸ್ಗಳಿತ್ತು. ಅದು ಟೋಟಲ್ 1093 kg ವರೆಗೆ ಇದು ರಕ್ತ ಚಂದನದ ವುಡನ್ ಪೀಸಸ್ ಇತ್ತು. Market value around 25 lakh plus ಇದೆ ಮಾರ್ಕೆಟ್ ವ್ಯಾಲ್ಯೂ. ಆ ಪ್ರಕಾರ ಇದ್ರ ಮೇಲೆ ಒಂದು ನಾವು ಕೇಸನ್ನು ರಿಜಿಸ್ಟರ್ ಮಾಡ್ತೀವಿ. ಕೇಸ್ ರಿಜಿಸ್ಟರ್ ಮಾಡಿದ ನಂತರ ಇಲ್ಲಿ ಇದರಲ್ಲಿರುವಂಥ ಯಾರು ಆರೋಪಿತರಿದ್ದಾರೆ, ಅವರು ಈ ಕೂರಿಯರ್ ಆಫೀಸ್ ಹತ್ರ ಬಂದ್ಬಿಟ್ಟು ಅದನ್ನು ಅವರು ಅಲ್ಲಿ ಪೀಸಸ್ಗಳನ್ನು ಕಂಪ್ಲೀಟ್ ಹೈಡ್ ಮಾಡಿ ಪ್ಯಾಕ್ ಮಾಡಿಬಿಟ್ಟು ಕೊಟ್ಟಿದ್ದು. ಆ ಪ್ರಕಾರ ಅವರು ನಮಗೆ ಗೊತ್ತಾಗುತ್ತೆ. ತನಿಖೆ ಕಂಟಿನ್ಯೂ ಆಗಿಬಿಟ್ಟು ಅಲ್ಲಿ ನಮ್ಮ ಸಿಬ್ಬಂದಿ, ಆಫೀಸರ್ಸ್, ಇನ್ಸ್ಪೆಕ್ಟರ್ ಮತ್ತು ಎಲ್ಲ ಸಿಬ್ಬಂದಿ ಎಲ್ಲ ಕೂತ್ಕೊಂಡ್ಬಿಟ್ಟು ಅದನ್ನು ಒಂದು ಒಳ್ಳೆಯ ಕಾರ್ಯಾಚರಣೆ ಮಾಡಿ ಇದರೊಳಗಿರುವಂಥ ಮೂವರು ಮೇನ್ ಅಕ್ಯೂಸ್ಡ್ ಏನಿದ್ದಾರೆ ಆಸಾಮಿಗಳು, ಅವರಿಗೆ ನಾವು ಸೆಕ್ಯೂರ್ ಮಾಡಿ ಅರೆಸ್ಟ್ ಮಾಡಿದ್ದಾಗಿರುತ್ತೆ. ತನಿಖೆ ಜಾರಿಯಲ್ಲಿದೆ. ಇನ್ನೊಂದಿಷ್ಟು ಜನರೆಲ್ಲ ಅರೆಸ್ಟ್ ಆಗಬೇಕಾಗಿರುತ್ತೆ. ಈಗ ಯಾರು ನಮ್ಮ ಹತ್ರ ಅರೆಸ್ಟ್ ಆಗಿದ್ದಾರೆ, ಅವ್ರದ್ದು ಚಿತ್ತೂರು ಮತ್ತು ಬೇರೆ ಆ ಕಡೆ ಆಂಧ್ರ ಪ್ರದೇಶದಲ್ಲಿಯೂ ಕೂಡ ಅವ್ರ ಮೇಲೆ ಭಾಳಷ್ಟು ಕೇಸಸ್ ಇದ್ದಾವೆ. ಒಂದು more than 75 to 80 cases ಅವ್ರ ಮೇಲೆ ಇದ್ದಾವೆ. ಸೊ ಅದನ್ನು ಇವರು ಹಿಂದೆ ಏನು ಅದನ್ನು ಈ ಅವ್ರು ಖುದ್ದಾಗಿ ಟ್ರಾನ್ಸ್ಪೋರ್ಟ್ ಮಾಡ್ತಾ ಇದ್ರು ಕೆಲವೊಂದಿಷ್ಟೆಲ್ಲ ಹಿಂದಿನ ಇದರೊಳಗೆ. ಅದೆಲ್ಲ ಈಗ ಚೇಂಜ್ ಮಾಡಿ ಅವರೊಂದು ಈ ಮೋಡಸ್ ಆಪರೆಂಡೈ ಚೇಂಜ್ ಮಾಡಿದ್ರು ಅಂತ ಅನಿಸ್ತಾ ಇದೆ. ಆ ಪ್ರಕಾರ ಅವರು ಈ ಕೂರಿಯರ್ ಮುಖಾಂತರ ಕಳಿಸಿರುವಂಥ ಒಂದು ಇದು ಹೊಸ ಒಂದು ಇದು ನಮಗೆ ಗೊತ್ತಾಗಿದ್ದು. ಆ ಪ್ರಕಾರ ನಾವು ಅದನ್ನು ಟೇಕನ್ ಇಮಿಡಿಯೇಟ್ ಆ್ಯಕ್ಷನ್. ಆಮೇಲೆ ಇದ್ರೊಳಗೆ ಇನ್ನಷ್ಟು ಮತ್ತೆ ಯಾರು ಆರೋಪಿಗಳಿದ್ದಾರೆ ಮತ್ತು ಇದು ಎಲ್ಲಿ ಟ್ರೇಡ್ ಆಗ್ತಾ ಇತ್ತು, ಎಲ್ಲಿ ಹೋಗ್ತಾ ಇತ್ತು, ಸರಬರಾಜು ಎಲ್ಲ ಆಗ್ತಾ ಇತ್ತು, ಅದರದ್ದು ಕೂಡ ಎಲ್ಲ ಅಂಶಗಳನ್ನು ನಾವು ಇದು ಮಾಡಿಕೊಂಡು ಆದಷ್ಟು ಬೇಗ ಈ ತನಿಖೆಯನ್ನು ಕಂಪ್ಲೀಟ್ ಮಾಡ್ತೀವಿ.
ಕೊರಿಯರ್ ಎಲ್ಲಿ ಪಾರ್ಸಲ್.